Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದಾರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ಲರಿಗೂ ಹ್ಯಾಪಿ ಸಂಡೇ. ಸ್ನೇಹಿತರೆ, ಸಂಡೇ ಅಂದರೆ ಸ್ವಲ್ಪ ಲೇಟಾಗೇ ಏಳೋದು. ಲೇಟಾಗಿ ಅಂದರೆ 6:30 ಅಥವಾ 7 ಓ ಕ್ಲಾಕ್ ಈಗೆಲ್ಲ ಏಳ್ತೀವಿ. ಸೊ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಕ್ಲೀನ್ ಮಾಡಿಕೊಂಡು, ಸೊ ಟೀ ಕುಡಿದು ಇವಾಗ ಬ್ರೇಕ್ಫಾಸ್ಟ್ ರೆಡಿ ಮಾಡೋಣಲ್ಲ, 8:30 ಆಯಿತು. ಸೊ ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ನೈಟು ಅಲಸಂದೆ ಕಾಳು ಸುಲಿದಿಟ್ಟಿದ್ದಲ್ವಾ, ಸೊ ಇವತ್ತು ಅದರದ್ದು ಚಟ್ನಿ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹಳ್ಳಿ ಸೈಡ್ ಇದನ್ನು ಚಟ್ನಿ ಅಂತ ಕರೀತಾರೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹಾಗಿದ್ರೆ ಇವತ್ತು ಆ ಒಂದು ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ನನ್ನ ದಿನ ಹೇಗಿರುತ್ತೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಅನ್ಲೈಕ್ ಮಾಡಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಈ ಚಟ್ನಿನ ರೆಡಿ ಮಾಡ್ಕೊಳ್ಳೋದಕ್ಕೂ ಮುಂಚೆ ಸ್ನೇಹಿತರೆ, ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ ಕಾಯಿನ ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ ಕಾಯಿ ಬಂದುಬಿಟ್ಟು ನಾನು ಮನೆ ಪಕ್ಕದಲ್ಲೇ ಸ್ವಲ್ಪ ಬೀಜಗಳನ್ನ ಹಾಕ್ಕೊಂಡಿದ್ದೆ. ಟೊಮೊಟೊ ಬೀಜಗಳು ಮತ್ತು ಹಸಿಮೆಣ್ಸಿನ್ಕಾಯಿ ಬೀಜ ಎಲ್ಲ ಹಾಕ್ಕೊಂಡಿದ್ದೆ. ಸೊ ಸುಮಾರು ಟೈಮ್ ಆಯಿತು ನಮಗೆ ಅದರಲ್ಲಿ ತುಂಬ ಹಸಿಮೆಣ್ಸಿನ್ಕಾಯಿಗಳೆಲ್ಲ ಸಿಕ್ಕಿತ್ತು. ಬಟ್ ಇವಾಗ ಹೂವು ಅದೆಲ್ಲ ಕಡಿಮೆ ಆಗಿದೆ. ಇವಾಗ ಹೊಸದಾಗಿ ಟೊಮೊಟೊ ಕಾಯಿ ಸ್ಟಾರ್ಟ್ ಆಗಿದೆ. ಅಂದರೆ ಚಪ್ರ ಹಣ್ಣು, ಅಂದರೆ ಸಣ್ಣ ಸಣ್ಣ ಟೊಮೊಟೊ ಸಸಿನ ನಾನು ಹಾಕಿದ್ದೆ. ಅಂದರೆ ಊರಿಂದ ತೊಗೊಂಬಂದಿರೋ ಹಣ್ಣನ್ನು ಹಾಗೇ ಹೊಸಾಕಿದ್ದು ಹಾಗೇ ಹತ್ಕೊಂಡಿದೆ. ಸೊ ಅದೇ ಟೊಮೊಟೊ ಕಾಯಿಗಳನ್ನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಕೂಡ ಅಷ್ಟೇ ಸ್ನೇಹಿತರೆ, ಪಕ್ಕದಲ್ಲೇ ಬೆಳೆದಿರ್ತಕ್ಕಂಥದ್ದು. ತುಂಬ ಹಸಿಮೆಣ್ಸಿನ್ಕಾಯಿ ನಮಗೆ ಸಿಕ್ಕಿರೋದು. ಸ್ವಲ್ಪ ಗಿಡ ಆದ್ರೂ ತುಂಬ ಚೆನ್ನಾಗಿ ಬೆಳೆದಿತ್ತು. ಇವಾಗ ಹೂವೆಲ್ಲ ಕಡಿಮೆ ಆಗಿದೆ. ಸೊ ಅದೆಷ್ಟು ಸಿಗುತ್ತೋ ಅಷ್ಟನ್ನು ಯೂಸ್ ಮಾಡಿಕೊಂಡು ನೆಕ್ಸ್ಟು ಗಿಡ ಎಲ್ಲ ಕಿತ್ತಾಕ್ಬಿಟ್ಟು ಮತ್ತೆ ಏನಾದರೂ ಹಚ್ಚೋಣ ಅನ್ನೋ ಪ್ಲ್ಯಾನ್ ಇದೆ. ನನಗೆ ತುಂಬ ಸಸಿಗಳನ್ನ ಹಚ್ಕೊಳ್ಬೇಕು ಅಂತ ಆಸೆ, ಬಟ್ ದನಕರುಗಳ ಕಾಟ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನೆಗ್ಲಿಜೆನ್ಸಿ ಮಾಡ್ತಾಯಿದ್ದೀನಿ. ಹಾಗೆ ಸ್ನೇಹಿತರೆ, ಇವಾಗ ಟೊಮೊಟೊ ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿನ ನೀಟಾಗಿ ವಾಶ್ ಮಾಡಿಕೊಂಡೆ. ಸೊ ನೀವು ಸಣ್ಣ ಟೊಮೊಟೊ ಕಾಯಿನೇ ಹಾಕಬೇಕು ಅಂತ ಏನಿಲ್ಲ. ಸೊ ನಿಮ್ಮ ಮನೇಲಿ ಯಾವುದು ಟೊಮೊಟೊ ಕಾಯಿ ಇರುತ್ತೆ, ಸೊ ನೀವು ಅದನ್ನೇ ಯೂಸ್ ಮಾಡ್ಬೋದು. ಟೊಮೊಟೊ ಕಾಯಿ ಇಲ್ಲವೇ ಇಲ್ಲ ಅನ್ನೋ ಹಾಗಿದ್ರೆ ನೀವು ಇದಕ್ಕೆ ಹುಣಸೆ ಹಣ್ಣನ್ನು ಕೂಡ ಯೂಸ್ ಮಾಡ್ಬೋದು. ಹುಣಸೆ ಹಣ್ಣನ್ನು ಯೂಸ್ ಮಾಡೋದಾದರೆ ಮೊದಲಿಗೆ ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಾನಿವಾಗ ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ ಕಾಯಿ ಎರಡನ್ನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು 2 ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡು ಮತ್ತೆ ಒಂದೆರಡು ನಿಮಿಷ ನಾನು ಫ್ರೈ ಮಾಡಿಕೊಂಡೆ. ನೀವು ಟೊಮೊಟೊ ಕಾಯಿ ಇಲ್ಲಾಂದರೆ ಜಸ್ಟ್ ಹಸಿಮೆಣ್ಸಿನ್ಕಾಯಿನ ಮಾತ್ರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ನೋಡ್ತಾ ಇರ್ಬೋದು, ಈ ರೀತಿ ಕಲರೆಲ್ಲ ಚೇಂಜ್ ಆಗಬೇಕು. ಆ ರೀತಿ ಇದನ್ನು ಫ್ರೈ ಮಾಡಿಕೊಂಡು ಇದು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಇದು ತಣ್ಣಗಾದಮೇಲೆ ಸ್ನೇಹಿತರೆ, ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬಿಡೋಣ.
ನೀವು ಹುಣಸೆ ಹಣ್ಣನ್ನು ಯೂಸ್ ಮಾಡೋವಾಗ ಹಾಗಿದ್ದರೆ ಈ ರೀತಿ ರುಬ್ಬುವಾಗ ಹಾಕ್ಕೊಳ್ಳಿ. ಇವಾಗ ಅದಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಕರಿಬೇವು, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ಇದು ಆಪ್ಷನಲ್, ಬೇಡ ಅಂದರೆ ಸ್ಕಿಪ್ ಮಾಡಿ. ನೀರನ್ನ ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿದರೆ ಸಾಕು, ಯಾಕೆಂದರೆ ಟೊಮೊಟೊ ಕಾಯಿ ಹಾಕಿರ್ತೀವಲ್ಲ, ಸೊ ಅದರಲ್ಲಿ ನೀರಿನ ಅಂಶ ಇರುತ್ತೆ. ಸೊ ಇವಾಗ ಇದನ್ನು ನಾನು ನೈಸಾಗಿ ರುಬ್ಕೊಂಡು ಬಂದುಬಿಡ್ತೀನಿ. ಸೊ ನೆಕ್ಸ್ಟು ಸ್ನೇಹಿತರೆ, ಒಂದು ಬಾಣಲೆ ಒಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಯೂ ಕೂಡ ಜಾಸ್ತಿ ಬೇಕಾಗೋದಿಲ್ಲ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಕಾದ ನಂತರ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಚಿಟಪಟ ಅಂದ ತಕ್ಷಣ ಇದಕ್ಕೆ ಕರಿಬೇವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಂಗ್ರೀಡಿಯೆಂಟು ಜಾಸ್ತಿ ಬೇಕಾಗೋದಿಲ್ಲ ಸ್ನೇಹಿತರೆ. ಇಲ್ಲಿ ನಾನೊಂದು 3 ಮೀಡಿಯಮ್ ಸೈಜು ಈರುಳ್ಳಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ತುಂಬ ಚಿಕ್ಕದಾಗೋಲ್ಲ, ದೊಡ್ಡದಾಗೋಲ್ಲ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈರುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ರುಬ್ಬಿಟ್ಕೊಂಡಿರ್ತಕ್ಕಂಥ ಚಟ್ನಿ ಹಾಕ್ಕೊಳ್ಳೋಣ. ಸೊ ಇದೇ ಮೇನ್ ಇಂಗ್ರೀಡಿಯೆಂಟು. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡ್ರೆ ಸೊ ರೊಟ್ಟಿ ಚಪಾತಿ ಇದಕ್ಕೆಲ್ಲ ಸೈಡ್ ಆಗೋ ಚಟ್ನಿನ ನೀವು ಹಚ್ಕೊಂಡು ತಿನ್ಬೋದು. ನಾನಿಲ್ಲಿ ಅಲಸಂದೆ ಕಾಳು ಚಟ್ನಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಚಟ್ನಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಆ ಚಟ್ನಿ ಎಲ್ಲ ಹಾಕ್ಬಿಟ್ಟು ಮಿಕ್ಸಿ ಜಾರ್ನ ತೊಳೆದ್ಬಿಟ್ಟು ಅದರ ನೀರು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದನ್ನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಹಾಗೆ ಸ್ನೇಹಿತರೆ, ನೀವು ಜಸ್ಟ್ ಈ ರೀತಿ ಹಸಿ ಅಲಸಂದೆ ಕಾಳು ಅಥವಾ ಹಸಿ ಕಾಳಿಗೆ ಅನ್ನೋದಷ್ಟೇ ಅಲ್ಲದೆ ಮನೇಲಿರ್ತಕ್ಕಂಥ ಒಣೆ ಕಾಳುಗಳನ್ನ ನೆನೆಸ್ಬಿಟ್ಟು ನೀವು ಈ ರೀತಿ ಚಟ್ನಿ ಮಾಡ್ಕೊಳ್ಬೋದು. ಕಾಳು ಅಂತಲ್ಲ, ಅದರ ಜೊತೆ ಬೇಳೆ ಜೊತೆಗೂ ಈ ರೀತಿ ಚಟ್ನಿ ಮಾಡ್ಕೊಳ್ಬೋದು. ಬೇಳೆ ಚಟ್ನಿ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಸ್ನೇಹಿತರೆ, ನಾನು ಒಂದೆರಡು ಕುದಿನ ನಾನು ಕಾಳನ್ನು ಬೇಯಿಸ್ಕೊಂಡಿದ್ದೆ. ಸೊ ಚೆನ್ನಾಗಿ ವಾಶ್ ಮಾಡಿಕೊಂಡು 2 ಕುದಿ ಬೇಯಿಸ್ಕೊಂಡಿದ್ದೆ. ನೀವು ಕುಕ್ಕರಲ್ಲಿ ಬೇಕಿದ್ರೆ ಒಂದು ವಿಸಿಲ್ ಕೂಡ ಕೂಗಿಸ್ಕೊಳ್ಬೋದು. ನಾನಿಲ್ಲಿ ಸೈಡ್ ನೀರು ಇಟ್ಕೊಂಡು ಸ್ವಲ್ಪ ನೀರು ಇಟ್ಕೊಂಡಿದ್ದೆ, ಯಾಕೆಂದರೆ ನೀರು ಕೂಡ ವೇಸ್ಟ್ ಮಾಡಬಾರ್ದು. ಕಾಳು ಬೇಯಿಸಿರೋ ನೀರನ್ನೇ ನಾನು ಇದಕ್ಕೆ ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ನೀರಲ್ಲಿ ಚೆನ್ನಾಗಿ ಒಂದೆರಡು ಕುದಿ ಬೇಯಿಸ್ಕೊಂಡು ನೆಕ್ಸ್ಟು ಚೆನ್ನಾಗಿ ಕುದೀತಾ ಇತ್ತಲ್ವ ಚಟ್ನಿ, ಸೊ ಅದಕ್ಕೆ ಹಾಕ್ಬಿಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಉಪ್ಪು ಕರಗೋವರೆಗೂ ಕುದಿಸಿದ್ರೆ ಸಾಕು, ಯಾಕೆಂದರೆ ಕಾಳು ಆಲ್ರೆಡಿ ಬೆಂದಿರುತ್ತೆ, ಮಸಾಲೆನೂ ಕೂಡ ನಾವು ಫ್ರೈ ಮಾಡಿ ಹಾಕಿರ್ತೀವಿ, ಈರುಳ್ಳಿನೂ ಕೂಡ ಬೆಂದಿರುತ್ತಲ್ವ, ಸೊ ಜಾಸ್ತಿ ಹೊತ್ತು ಟೈಮ್ ತೊಗೊಳ್ಳೋದಿಲ್ಲ. ನೆಕ್ಸ್ಟು ಲುಕ್ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿದೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಸೊ ಇವಾಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮದು ಅಲಸಂದೆ ಕಾಳು ಚಟ್ನಿ ರೆಡಿ ಆಯಿತು ಸ್ನೇಹಿತರೆ. ತುಂಬ ಅಂದರೆ ಟೇಸ್ಟಿಯಾಗಿರುತ್ತೆ. ನಾನು ಪ್ರಾಮಿಸ್ ಮಾಡಿ ಹೇಳ್ತೀನಿ, 2 ರೊಟ್ಟಿ ತಿನ್ನೋರು ಖಂಡಿತ 4 ರೊಟ್ಟಿ ತಿಂತೀರ ಈ ರೀತಿ ಚಟ್ನಿ ರೆಡಿ ಮಾಡಿಕೊಂಡ್ರೆ. ಹಾಗೆ ಸ್ನೇಹಿತರೆ, ಸಂಡೇ ಅಂದರೆ ಕೇಳಬೇಕಾ, ತುಂಬಾ ಕೆಲಸಗಳಿರುತ್ತೆ ಹೆಣ್ಮಕ್ಳಿಗೆ. ಸೊ ನಂದು ಇವಾಗ ಆಲ್ಮೋಸ್ಟ್ ಆಲ್ ಎಲ್ಲ ಕೆಲಸ ಮುಗೀತು. ಬಟ್ಟೆ ವಾಶ್ ಮಾಡೋದ್ರಿಂದ ಮಕ್ಕಳದ್ದು ತಲೆ ಸ್ನಾನ ಎಲ್ಲ ಆಯಿತು. ಸೊ ಇವಾಗ ಮನೆಯವ್ರ ಜೊತೆ ಮಕ್ಕಳು ಆಟ ಆಡ್ತಾಯಿದ್ದಾರೆ. ನಮ್ಮ ಮನೆಯವ್ರದ್ದು ಆಲ್ರೆಡಿ ಒಂದು ರೌಂಡ್ ನಿದ್ದೆ ಆಯಿತು. ನನ್ನೆಲ್ಲ ಕೆಲಸ ಆಗುವಷ್ಟರಲ್ಲಿ ಅವರು ಚೆನ್ನಾಗಿ ನಿದ್ದೆ ಕೂಡ ಮಾಡಿದರು. ಇವಾಗ ಮಕ್ಕಳ ಜೊತೆ ಆಟ ಆಡ್ತಿದ್ದೆ.
ಗಮ್ಮತ್ತದ.
ಕಾಲು ಹೊಡಿಬೇಡ ಮಾರಾಯ.
ನಾನು ಮುಟ್ಟಿ.
ನೀನು ಮುಟ್ಬೇಕಾ? ಬಾ. ನೀನು ಮುಟ್ಟದೆ. ನಾನು ಬರ್ತೀಯ.
ಮೊಟ್ಟೆ ಬಿಟ್ಟಿವಿ, ಮೊಟ್ಟೆ ಬಿಟ್ಟಿವಿ.
ಹೊಡಿಬೇಡ ನೀನು.
ಬರ ನಾವಿಬ್ರು ಎಳ್ಕೊಂಡು ಹೋಗೋಣ, ಎಳ್ಕೊಂಡು ಹೋಗ್ತಿದ್ದೀವಿ ಮಾಡ.
ಯಪ್ಪ ಯಪ್ಪ ಸತ್ತೆ.
ನೋಡಿದ್ರಲ್ವ ಸ್ನೇಹಿತರೆ, ಮನೆಯಲ್ಲಿ ಅವ್ರಿದ್ಬಿಟ್ರು ಅಂದರೆ ಮಕ್ಕಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಅಷ್ಟೊಂದು ಇಷ್ಟ ಅವ್ರ ಪಾಪ ಮನೇಲಿ ಇರೋದು ಅಂದರೆ. ಸೊ ನನಗೇನೆ ಸ್ವಲ್ಪ ಇಷ್ಟನೇ, ನನಗೆ ತುಂಬ ಇಷ್ಟ. ಸ್ವಲ್ಪ ಹೊಡಿತಾರಲ್ವ, ಸೊ ಅವಾಗೆಲ್ಲ ತುಂಬಾ ಬ್ಯಾಕ್ ಪೇನ್ ಬಂದ್ಬಿಡುತ್ತೆ. ಸೊ ಬೆನ್ನಿಗೆ ಜಾಸ್ತಿ ಏಟ್ ಕೊಡ್ತಾನೆ ಇರ್ತಾರೆ. ನನ್ನ ಪಾಡಿಗೆ ನಾನು ಕಿಚನಲ್ಲಿ ಕೆಲಸ ಮಾಡ್ತಿರ್ತೀನಿ ಅಥವಾ ಏನಾದರೂ ಕೆಲಸ ಮಾಡ್ತಿರ್ತೀನಿ, ಬಂದು ಹಿಂದ್ಗಡೆ ಗೊತ್ತಾಗದೇ ಇರೋ ಹಾಗೆ ಹೊಡೆದ್ಬಿಡ್ತಾರೆ. ತುಂಬ ಏಟ್ ಬೀಳ್ತಾನೆ ಇರುತ್ತೆ ನನಗಂತೂ. ಅದನ್ನು ನಾನು ಒಂದು ಸರಿ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿರ್ತೀನಿ. ಬಟ್ ನಮ್ಮನೆಯವ್ರು ತುಂಬ ಅಲರ್ಟ್ ಆಗಿಬಿಡ್ತಾರೆ. ವಿಡಿಯೋ ಆನ್ ಆಗಿದೆ ಅಂದ ತಕ್ಷಣ ನನಗೆ ಹೊಡೆಯೋದೇ ಇಲ್ಲ, ಹಂಗೆ ಹೋಗ್ಬಿಡ್ತಾರೆ. ಮಕ್ಕಳ ಜೊತೆ ಆಟ ಆಡಿಬಿಟ್ಟು ನೆಕ್ಸ್ಟು ಮಾರ್ಕೆಟಿಗೆ ಹೋಗಿದ್ರು. ಇವತ್ತು ಸಂಡೇ ಅಲ್ವಾ, ಸೊ ಸಂಡೇ ದಾವಣಗೆರೆ ಮಾರ್ಕೆಟು ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ನಮಗೆ ತರಕಾರಿಗಳು ಸಿಗುತ್ತೆ. ಸೊ ಹಾಗಾಗಿ ಮಾರ್ಕೆಟಿಗೆ ಹೋಗ್ಬಿಟ್ಟು ತರಕಾರಿ ಮತ್ತು ಮಕ್ಕಳಿಗೆ ಹಣ್ಣು ಅದೆಲ್ಲ ತೊಗೊಂಡು ಬರ್ತಾರೆ. ಸೊ ವೀಕ್ಲಿ ಒನ್ ಟೈಮ್ ಹಣ್ಣೆಲ್ಲ ತೊಗೊಂಡು ಬರ್ತೀವಿ. ಎವ್ರಿ ವೀಕ್ ತರೋದು ಅಂತಂದರೆ ಆರೆಂಜ್ ಸಪೋಟ ಮಿಸ್ ಮಾಡಲ್ಲ. ಸೊ ಅದರ ಜೊತೆಗೆ ಇವತ್ತು ದಾಳಿಂಬ್ರೆ ಹಣ್ಣು, ಖರ್ಜೂರ ಹಣ್ಣು ಮತ್ತು ದ್ರಾಕ್ಷಿ ಹಣ್ಣು ತೊಗೊಂಡು ಬಂದಿದ್ದಾರೆ. ಅದ್ರ ಜೊತೆ ಚಿಕ್ಕ ಚಿಕ್ಕದು ಉಪ್ಪಿನ ಬಿಸ್ಕೆಟ್ ಅಂತ ಸಿಗುತ್ತೆ. ಸೊ ಅದನ್ನು ಕೂಡ ತೊಗೊಂಡು ಬಂದಿದ್ದಾರೆ. ಅದನ್ನೆಲ್ಲ ನಾನು ಜಾಲ್ರಿ ಥರದ್ದು ಬುಟ್ಟಿ ಇದೆ, ಸೊ ಅದಕ್ಕೆ ಹಾಕಿ ಎತ್ತಿಟ್ಕೊಂಡು ಬಿಡ್ತೀನಿ. ಅದಕ್ಕೆ ನೊರ್ಜು ಆ ಥರದ್ದೆಲ್ಲ ಹತ್ತೋದಿಲ್ಲ. ಹಾಗೆ ಅದನ್ನೆಲ್ಲ ನಾವು ಕೆಳಗಡೆನೇ ಇಟ್ಟಿರ್ತೀವಿ. ಯಾಕೆಂದರೆ ಮೇಲ್ಗಡೆ ಇಟ್ಟರೆ ಮಕ್ಕಳು ನಮ್ಮನ್ನೇ ಕಾಯಬೇಕು ತೆಕ್ಕೊಡೋವರೆಗೂ. ಹಾಗಾಗಿ ಕೆಳಗಡೆ ಇಟ್ಟರೆ ಅವ್ರಿಗೆ ಯಾವಾಗ ತಿನ್ನಬೇಕು ಅಂತ ಅನಿಸುತ್ತೋ ಅವಾಗ ಹ್ಯಾಂಡ್ ವಾಶ್ ಮಾಡಿಕೊಂಡು ತಿಂತಾರೆ. ನೆಕ್ಸ್ಟು ಫಸ್ಟು ಮಕ್ಕಳಿಗೆ ಹಣ್ಣನ್ನೆಲ್ಲ ಎತ್ತಿಟ್ಬಿಟ್ಟು ಹಾಗೆ ಮಕ್ಕಳಿಗೆ ದ್ರಾಕ್ಷಿ ಹಣ್ಣದೆಲ್ಲ ತೊಳೆದು ಕೊಟ್ಟಿದ್ದಾರೆ ನಮ್ಮ ಮನೆಯವರು. ಆಲ್ರೆಡಿ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ನೆಕ್ಸ್ಟು ನಾನು ತರಕಾರಿ ಎಲ್ಲ ತಗೊಂಡ್ಬಿಡ್ತೀನಿ ಸ್ನೇಹಿತರೆ. ಸೊ ಇವತ್ತು ಏನೇನು ತರಕಾರಿ ಬೇಕಿತ್ತು ಅದನ್ನು ತೊಗೊಂಡು ಬಂದಿದ್ದಾರೆ. ಒಂದೊಂದು ಸರಿ ಅವರಿಲ್ಲ ಅಂದರೆ ಸಂಡೇ ಮಾರ್ಕೆಟ್ ಮಾಡೋಕ್ಕಾಗೋದಿಲ್ಲ. ಅವಾಗ ಏನು ಮಾಡ್ತೀವಿ ಅಂದರೆ, ಸೊ ಇಲ್ಲೇ ವೆಹಿಕಲ್ಸ್ಗಳು ಬರ್ತಿರುತ್ತೆ ತರಕಾರಿ ತೊಗೊಂಡು, ಅಲ್ಲೇ ತೊಗೊಳ್ತೀವಿ. ಇಲ್ಲಿ ಯಾಕೆ ನಾವು ತೊಗೊಳ್ಳೋದಿಲ್ಲ ಅಂದರೆ ಇಲ್ಲಿ ತುಂಬಾ ಕಾಸ್ಟ್ಲಿ ಸ್ನೇಹಿತರೆ. ಸಿಟಿಯಲ್ಲಿ ನಮಗೆ 10 ರೂಪಾಯಿ ಸಿಗುತ್ತೆ ಅಂದರೆ ಇಲ್ಲಿ 15-20 ರೂಪಾಯಿಗೆಲ್ಲ ಮಾರ್ತಾರೆ. ಸೊ ಹಾಗಾಗಿ ಆಲ್ಮೋಸ್ಟ್ ಅಲ್ಲಿ ನಾವು ಸಂಡೇಗೊಮ್ಮೆ ಸಿಟಿಯಲ್ಲೇ ಮಾರ್ಕೆಟ್ ಮಾಡ್ಕೊಂಡು ಬರ್ತೀವಿ. ನೆಕ್ಸ್ಟು ತರಕಾರಿಗಳನ್ನೆಲ್ಲ ನಾನು ಜೋಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ ನಮ್ಮ ಮನೆಯವರು ತರಕಾರಿ ತರೋಕೆ ಹೋದಾಗಲೇ ನಾನು ಫ್ರಿಜ್ ಕೂಡ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ.
ಹಲೋ ಸ್ನೇಹಿತರೆ, ಗುಡ್ ಈವ್ನಿಂಗ್ ಸ್ನೇಹಿತರೆ, welcome back. ಎಲ್ಲರದು ಕಾಫಿ ಟೀ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮದು ಕೂಡ ಆಯಿತು. ಮಕ್ಕಳಿಗೆ ಕಾಫಿ ಟೀ ಕೊಡೋದಿಲ್ಲ, ಕೊಟ್ಟರೆ ಒಂದು ಸ್ವಲ್ಪ ಹಾಲು, ಇಲ್ಲ ಅಂತಂದರೆ ಇವತ್ತು ಮಾರ್ಕೆಟ್ ಮಾಡ್ಕೊಂಡು ಬಂದಿದ್ರಲ್ವ, ಸ್ವಲ್ಪ ಹಣ್ಣು ತಿಂದರು ಅಷ್ಟೇ. ಹಾಗೆ ಸ್ನೇಹಿತರೆ, ನಾನು ಅಮೆಝಾನ್ನಲ್ಲಿ ಒಂದು ಫೇಸ್ ರೇಸರ್ನ ಬುಕ್ ಮಾಡಿದ್ದೆ. ಸೊ ಅದು ಮೊನ್ನೆ ಬಂದಿತ್ತು. ಸೊ ಮೊನ್ನೆ ಬಂದರೆ ಇದು ಸ್ವಲ್ಪ ರಾಂಗ್ ಪ್ರಾಡಕ್ಟ್ ಬಂದಿದೆ. ಅಂದರೆ ಈ ಥರ ಫೇಸ್ ರೀಸನ್ನ ನಾನು ಮಾಡಿದ್ದು. ಇದು ನಾನು ಜಿಗ್ಜಾಗ್ ಇರೋ ಥರದ್ದು ಮಾಡಿದೆ, ಬಟ್ ಇದೇನಾಗಿದೆ ಅಂದರೆ ಪ್ಲೇನ್ ಇರೋ ಥರ ಬಂದಿದೆ. ಸೊ ಇದನ್ನು ಯೂಸ್ ಮಾಡೋದಕ್ಕೆ ನನಗೆ ಸಿಕ್ಕಾಪಟ್ಟೆ ಭಯ. ಸೊ ಹಾಗಾಗಿ ಇದನ್ನು ಹಾಗೇ ಇಟ್ಟಿದ್ದೀನಿ. ಇದನ್ನು ನಾನು ರೀಪ್ಲೇಸ್ಮೆಂಟ್ ಮಾಡೋಣ ಅಂತ ಹೇಳ್ಬಿಟ್ಟು, ಇದ್ರ ಬದಲಿ ಮತ್ತೆ ರಿಟರ್ನ್ ಅದನ್ನೇ ಏನಾದರೂ ಕಳಿಸ್ತಾರಾ ಅಂತ ಹೇಳ್ಬಿಟ್ಟು ನೋಡೋಣ ಅಂದ್ಕೊಂಡು ನಾನು ಫಸ್ಟ್ ಟೈಮ್ ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದು. ಹಾಗಾಗಿ ಹೋದೆ ನಾನು ರಿಟರ್ನಿಗೆ ಹೋಗ್ಬಿಟ್ಟು ಅದೇನು ಪ್ರೊಸೀಜರ್ ಇರುತ್ತೋ ಸೊ ಅದನ್ನು ನಾನು ಮಾಡಿದೆ. ಸೊ ಅದು ಕೆಳಗಡೆ ಕಾಲ್ ಬ್ಯಾಕ್ ಅಥವಾ ಕಾಲ್ ಮೀನೋ ಏನೋ ಕೊಟ್ಟಿದ್ರು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಮೇಲ್ಗಡೆ ಹಿಂದಿ ಅಥವಾ ಇಂಗ್ಲೀಷ್ ಅಂತ ಇತ್ತು. ಸೊ ನಮಗೆ ಹಿಂದಿನೂ ಬರಲ್ಲ, ಜಾಸ್ತಿ ಇಂಗ್ಲೀಷು ಬರಲ್ಲ. ಸೊ ಬಟ್ಲರ್ ಇಂಗ್ಲೀಷ್ ಬರುತ್ತೆ, ಸೊ ಅಷ್ಟೊಂದು ಇಂಗ್ಲೀಷ್ ಬರಲ್ಲ. ಸೊ ಏನು ಮಾಡೋದಾಯ್ತು ಈಗ, ಯಾಕಾದರೂ ನಾನು ಮಾಡಿದ್ನು ಈ ಅಮೆಜಾನ್ನಲ್ಲಿ ಬುಕ್ಕು. ನಾನು ಆಲ್ಮೋಸ್ಟ್ ಆಲ್ ಅಮೆಜಾನ್ನಲ್ಲಿ ಬುಕ್ ಮಾಡೋದೇ ಇಲ್ಲ. ಸೊ ಮಾಡಿದರೆ ಫ್ಲಿಪ್ಕಾರ್ಟಲ್ಲಿ ಮಾಡ್ತೀನಿ, ಇಲ್ಲ ಅಂತಂದರೆ ಮೆಶೋದಲ್ಲಿ ಮಾಡ್ತೀನಿ. ನಾನು ಆಲ್ಮೋಸ್ಟ್ ಆಲ್ ಏನೇ ಒಂದು ಬೈ ಮಾಡೋದಾದರೂ ಮೆಶೋದಲ್ಲಿ ಮಾಡ್ತೀನಿ. ಸೊ ಒಳ್ಳೊಳ್ಳೆ ಆಫರ್ ಕೂಡ ಬಿಟ್ಟಿರ್ತಾರೆ. ಸೊ ಪ್ರಾಡಕ್ಟ್ಸು ಕೂಡ ಅಷ್ಟೇ, ಚೆನ್ನಾಗಿಲ್ಲ ಅಂದರೆ ರೀಫಂಡ್ ಮಾಡ್ಬೋದು ಅಥವಾ ರೀಪ್ಲೇಸ್ಮೆಂಟ್ ಕೂಡ ಮಾಡ್ಕೊಳ್ಬೋದು. ಅಂದರೆ ಅದೇ ಪ್ರಾಡಕ್ಟ್ನ ಇನ್ನೊಂದು ಸರಿ ಕೂಡ ನಾವು ಬೈ ಮಾಡ್ಬೋದು. ಸೊ ಈ ರೀತಿ ಆಗಿದೆ ಅಂತಂದಾಗ, ಬಟ್ ಅಮೆಜಾನ್ನಲ್ಲಿ ಬುಕ್ ಮಾಡಿಬಿಟ್ಟು ಇದೇನಪ್ಪ ನನ್ನ ತಲೆನೋವು ತಂದ್ಕೊಂಡ ಅಂತ ಅನ್ನಿಸ್ಬಿಡ್ತು. ಸೊ ಯಾಕಾದರೂ ಬುಕ್ ಮಾಡೋದ್ನಪ್ಪ, ಇಲ್ಲಿ ನೋಡಿದ್ರೆ ಹಿಂದಿನೂ ಬರಲ್ಲ ಇಂಗ್ಲೀಷು ಬರಲ್ಲ. ಸೊ ಏನು ಮಾಡೋದು ಅಂದ್ಕೊಂಡು ಓಕೆ ನೋಡೋಣ, ಬಟ್ಲರ್ ಇಂಗ್ಲೀಷ್ ಅಂತೂ ಬರುತ್ತಲ್ವ, ಸೊ ಅದರಲ್ಲೇ ಮ್ಯಾನೇಜ್ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಇಂಗ್ಲೀಷ್ ಮೇಲೆ ಕ್ಲಿಕ್ ಮಾಡಿದೆ. ಸೊ ವಿತಿನ್ ಸೆಕೆಂಡಲ್ಲೇ ಕಾಲ್ ಬಂತು. ಸೊ ಕಾಲ್ ಮಾಡಿದ ತಕ್ಷಣ ನಾನು ಕೇಳಿದ್ದೇನು ಅಂತಂದರೆ, ಏನು ಮ್ಯಾಮ್ ನೀವು ಕನ್ನಡ ಮಾತಾಡೋದಿಲ್ವಾ ಅಂತ ಕೇಳಿದೆ. ಸೊ ಏನು ಮಾಡೋದು, ಇಂಗ್ಲೀಷ್ ಏನೋ ಮಾತಾಡೋಕೆ ಹೋಗೋದು ಇನ್ನೇನೋ ಅರ್ಥ ಕೊಟ್ಬಿಟ್ರೆ ಕಷ್ಟ ಅಲ್ವಾ. ಸೊ ಗೊತ್ತಿರದೇ ಇರೋ ಭಾಷೆ ಮಾತಾಡೋದಕ್ಕಿಂತ ನಮ್ಮ ಕನ್ನಡನ ಹೆಮ್ಮೆಯಿಂದ ಮಾತಾಡೋದು ಭಾಳ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಏನು ಮ್ಯಾಮ್ ಇದರಲ್ಲಿ ಕನ್ನಡ ಇಲ್ವಾ ಅಂತ ಕೇಳಿದೆ. ಸೊ ನಿಜವಾಗ್ಲೂ ಅವ್ರು ಇಲ್ಲ ಅಂದಿದ್ರೆ ನನಗೆ ಕೋಪ ಬಂದಿರೋದು. ಯಾಕೆಂದರೆ ಕನ್ನಡ ಇಲ್ಲ ಅಂದಮೇಲೆ ನಮ್ಮ ಒಂದು ಕರ್ನಾಟಕದಲ್ಲಿ ನೀವು ಯಾಕೆ ಈ ಒಂದು ಸೇಲಿಂಗ್ ಎಲ್ಲ ಮಾಡ್ತಿದ್ದೀರಾ ಅಂತ ಕೇಳ್ಬಿಡ್ತಿದ್ದೆ. ನನಗೆ ಅಷ್ಟೊಂದು ಕೋಪ ಬಂದ್ಬಿಟ್ಟಿತ್ತು. ಸೊ ಕೇಳಿದೆ ಸಡನ್ಲಿ, ಮ್ಯಾಮ್ ಕನ್ನಡ ಇಲ್ವಾ ಅಂತ ಕೇಳಿದೆ. ಸೊ ಅವ್ರೇನು ಹೇಳಿದರು ಅಂದರೆ, ಒಂದು ನಿಮಿಷ ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡ್ತೀನಿ ಸೊ ಅಂತ ಹೇಳಿದರು. ಆಮೇಲೆ ಕನ್ನಡದವ್ರು ಮಾತಾಡಿದರು, ಸರ್ ಈ ಥರ ಆಗಿದೆ ನನಗೆ, ಸೊ ನಾನು ಜಿಗ್ಜಾಗ್ ಇರೋ ಥರ ರೀಸನ್ನ ಬುಕ್ ಮಾಡಿದೆ, ಬಟ್ ಅದು ನನಗೆ ಈ ಥರ ಪ್ಲೇನ್ ಇರೋದು ಬಂದಿದೆ ಅಂತ ಹೇಳಿದೆ. ಸೊ ಆಗ ಅವ್ರು ಏನು ಹೇಳಿದರು ಅಂತಂದರೆ, ಸೊ ಚೆಕ್ ಮಾಡಿದರು. ಚೆಕ್ ಮಾಡಿಬಿಟ್ಟು ಸೊ ನಮ್ಮ ಕಡೆಯಿಂದನೇ ಏನೋ ಮಿಸ್ಟೇಕ್ ಆಗಿದೆ, ಸೊ ಕೊಯ್ತ ತಮ್ಮ ಶಾರ್ಪ್ ಇರ್ತದೆ ತೆಗಿಯಂಗಿಲ್ಲ, ಅದು ನಮ್ಮಿಂದನೇ ಏನೋ ತಪ್ಪಾಗಿದೆ, ರಿಟರ್ನ್ ಮಾಡಿ ಅಂತ ಹೇಳಿದ್ರು.
ನೋಟಿನ್ನು
ಸರ್ ನಾನು ಅದೆಲ್ಲ ಪ್ರೊಸೀಜರ್ನ ನಾನು ಮಾಡಿದ್ದೀನಿ, ಸೊ ಪ್ರೊಸೀಜರ್ನ ಮಾಡಿಬಿಟ್ಟೆ ನಾನು ನಿಮಗೆ ಕಾಲ್ ಮಾಡಿದ್ದು ಅಂತ ಹೇಳಿದೆ.
ಯಾವ್ದು ಬೇಕು ಇದಾ?
ಅದೇನು ಬೇಡ, ಸುಮ್ಮನೆ ಕೈ ಕೊಯ್ತದೆ ಅಂತ ಹೇಳಿದೆ. ಓಕೆ, ಒಂದು 10 ಮಿನಿಟ್ಸ್ ಮ್ಯಾಮ್ ನಾನು ಚೆಕ್ ಮಾಡ್ತೀನಿ ಅಂತ ಹೇಳಿದರು. 10 ಮಿನಿಟ್ಸ್ ಚೆಕ್ ಮಾಡಿಬಿಟ್ಟು ಏನು ಹೇಳಿದರು ಅಂತಂದರೆ, ಮ್ಯಾಮ್ ಏನೋ ಮಿಸ್ಟೇಕ್ ಆಗಿದೆ, ಸೊ ನೀವು ಇದನ್ನು ರೀಫಂಡ್ ಮಾಡೋದು ಬೇಡ, ಯೂಸ್ ಮಾಡಿ, ಅದ್ರದ್ದು ಕಾಸ್ಟ್ ಏನಿದೆ ಸೊ ಅದನ್ನು ನಾವು ನಿಮಗೆ ಪೇ ಮಾಡ್ತೀವಿ, ನಿಮಗೆ ಅಮೆಝಾನ್ ಮುಖಾಂತರ ಏನಾದರೂ ಪೇ ಮಾಡ್ತೀವಿ, ಅಥವಾ ನೀವೇನು ಫೋನ್ಪೇ ಅಥವಾ ಗೂಗಲ್ ಪೇ ಏನು ಯೂಸ್ ಮಾಡಿ ನೀವು ಅಮೌಂಟ್ನ ಪೇ ಮಾಡಿದ್ವು, ಸೊ ಅದೇ ರೀತಿ ಪೇ ಮಾಡ್ತೀನಿ ಅಂತ ಹೇಳಿದರು. ಸೊ ಓಕೆ ಅಂತ ಹೇಳಿದೆ. ಅವ್ರೇನು ಹೇಳಿದರು, 9ನೇ ತಾರೀಕಿಗೆ ನಿಮಗೆ ಅಮೌಂಟ್ ಬರುತ್ತೆ ಅಂತ ಹೇಳಿದರು. ಸೊ ಓಕೆ ಅಂತ ಹೇಳಿದೆ. ನಾನು ಕೇಳಿದೆ ಅವರಿಗೆ, ಸೊ ಈ ಥರದ್ದು ನನಗಿದು ಅವಶ್ಯಕತೆ ಇಲ್ಲ, ಸೊ ನನಗಿದು ಯೂಸ್ ಮಾಡೋದಕ್ಕೂ ಭಯ, ನನಗಿದು ಅವಶ್ಯಕತೆಯೂ ಇಲ್ಲ, ಸೊ ನನಗೆ ಇದು ಯೂಸ್ ಇಲ್ಲ ಸರ್, ಮತ್ತು ಇದು ಏನು ಮಾಡೋದು ಇಟ್ಕೊಂಡು ಅಂತ ಕೇಳಿದೆ. ಸೊ ಅವರು ಮ್ಯಾಮ್ ಅದು ರೀಪ್ಲೇಸ್ಮೆಂಟ್ ಇಲ್ಲ ಇದು, ಸೊ ರೀಪ್ಲೇಸ್ಮೆಂಟ್ ಇರಲಿಲ್ವಂತೆ, ಸೊ ಹಾಗಾಗಿ ಅಮೌಂಟನ್ನು ಹಾಕ್ತೀನಿ ಅಂತ ಹೇಳಿದ್ರು. ಓಕೆ ಅಂತ ಹೇಳಿದೆ. ಬಟ್ ನನಗೆ ಇದು ಯೂಸ್ ಇಲ್ಲ, ಏನು ಮಾಡಬೇಕು ಅಂತಲೂ ಕೂಡ ಗೊತ್ತಾಗ್ತಿಲ್ಲ. ಹಾಗೆ ವಿತಿನ್ 2 ಅವರ್ಸಲ್ಲೇ ಅಮೌಂಟ್ ಕೂಡ ಬಂತು. ಅವರು 9ನೇ ತಾರೀಕು ಹೇಳಿದರು, ಬಟ್ ವಿತಿನ್ 2 ಅವರಲ್ಲೇ ನನಗೆ ಅಮೌಂಟ್ ಕೂಡ ಬಂತು. ಸೊ ನನ್ಗೆ ಫಸ್ಟ್ ಏನು ಅನಿಸಿತ್ತು ಅಂದರೆ, ಅಮೆಜಾನ್ನಲ್ಲಿ ನಾನು ಯಾಕಾದರೂ ಬುಕ್ ಮಾಡಿದ್ನು ಅನ್ನಿಸ್ತು. ಬಟ್ ಈಗ ಏನು ಅನ್ನಿಸ್ತಾ ಇದೆ ಅಂತಂದರೆ, ಸೊ ಓಕೆ ಇದು ಇದೆ, ಅಮೌಂಟು ಕೂಡ ಬಂತು, ನನಗೆ ಅಮೌಂಟಿಂದು ಮ್ಯಾಟ್ರ್ ಆಗಲಿಲ್ಲ, ಬಟ್ ಇದು ವೇಸ್ಟ್ ಆಯ್ತಲ್ವ. ಸೊ ಏನೇ ಒಂದು ವಸ್ತು ಆಗಲಿ ನಾವು ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಬಟ್ ನನಗಿದು ಯೂಸ್ ಮಾಡೋದಕ್ಕೆ ತುಂಬ ಭಯ. ಸೊ ಹಾಗಾಗಿ ಇದನ್ನು ಹಾಗೆ ಇಡ್ತೀನಿ, ನೋಡೋಣ ಯಾರಾದರೂ ನಮ್ಮ ರಿಲೇಷನಲ್ಲಿ ಸೊ ಯಾರಾದರೂ ಯೂಸ್ ಮಾಡ್ತಾರೆ ಅಂದರೆ ಕೊಡ್ತೀನಿ. ಸೊ ಅವರು ಅದನ್ನೇ ಸಜೆಸ್ಟ್ ಮಾಡಿದರು, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಮ್ಯಾಮ್ ನಿಮ್ಮ ರಿಲೇಷನಲ್ಲಿ ಯಾರಾದರೂ ಯೂಸ್ ಮಾಡ್ತಾರ ನೋಡಿ ಕೊಡಿ ಅಂತ ಹೇಳಿದರು ಅಷ್ಟೇ. ಸೊ ಈ ರೀತಿ ಆಯಿತು ಅಮೆಜಾನ್ನಲ್ಲಿ ನಾನು ಬುಕ್ ಮಾಡಿದ್ದು. ಫಸ್ಟ್ ಟೈಮೇ ಏನೇನೋ ಎಡ್ವರ್ಟ್ ಮಾಡಿಕೊಂಡೆ. ಸೊ 209 ರೂಪಾಯಿ ಏನೋ ತೊಗೊಂಡ್ರೆ ಇದಕ್ಕೆ. ಸೊ ಇದಿಷ್ಟು ಅಮೌಂಟ್ನ ನಾನು ವೇಸ್ಟ್ ಮಾಡಿಕೊಂಡೆ ಅಂತ ಅಂದ್ಕೊಂಡಿದ್ದೆ. ಸೊ ವೇಸ್ಟ್ ಆಗಲಿಲ್ಲ. ಹಾಗೆ ಸ್ನೇಹಿತರೆ, ಇವಾಗ ಮಕ್ಕಳು ರೆಡಿಯಾಗಿ ಕುತ್ಕೊಂಡಿದ್ದಾರೆ, ನೋಡ್ತಾ ಇರ್ಬೋದು. ಹೋಮ್ವರ್ಕ್ ಮಾಡಿಸ್ಬೇಕು, ಸೊ ವರ್ಕ್ ಮಾಡಿಸ್ತೀನಿ ಅಂತ ಹೇಳಿದೆ, ಹಾಗಾಗಿ ಕುತ್ಕೊಂಡಿದ್ದಾರೆ. ಸೊ ಜಾಸ್ತಿ ಮೊಬೈಲ್ ಯೂಸ್ ಮಾಡೋಕ್ಕೆ ಹೋಗಲ್ಲ ಅವು ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸುವಾಗ. ಹಾಗೆ ಸ್ನೇಹಿತರೆ, ಇನ್ನೊಂದು ವಿಷಯನ ಶೇರ್ ಮಾಡ್ಕೊಳ್ಬೇಕು ಅಂದರೆ, ನಮ್ಮ ಏರಿಯಾದಲ್ಲಿ ಎಷ್ಟೊಂದು ಏನು ಹೇಳಬೇಕು, ಎಂತೆಂಥ ಕೆಟ್ಟ ಜನಗಳಿದ್ದಾರೆ.
ನೋಡ್ತೀನಿ. ಕೊಟ್ಟೆ ಕೊಟ್ಟೆ ಕೊಡು.
ಸೊ ಇಷ್ಟೊಂದು ಚೀಪ್ ಮೆಂಟಾಲಿಟಿ ಇರೋ ಜನಗಳಿದ್ದಾರೆ ಅಂತ ಅನ್ಸುತ್ತೆ. ಸೊ ಯಾಕೆ ಅಂತ ಹೇಳ್ಬಿಟ್ಟು ನಿಮಗೆ ಶೇರ್ ಮಾಡ್ತೀನಿ. ಸ್ವಲ್ಪ ಹೊರಗೆ ಹೋಗಬೇಕು, ಹಾಗಾಗಿ.
ನಾನು ಯಾಕೆ ಹಾಗೆ ಹೇಳಿದೆ ಅಂದರೆ ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಈ ನಮ್ಮ ಮನೆಯವರು ಟಿಪ್ಪರ್ಗೆ ಲೈಟೆಲ್ಲ ಸೈಡ್ ಹಾಕಿದರು. ಈ ಸೈಡಲ್ಲಿ ಒಂದು ಮೂರು ಲೈಟ್ಸು, ಆ ಕಡೆ ಒಂದು ಮೂರು ಲೈಟ್ಸು. ಸೊ ಇದು ನಾನು ಮಾರ್ನಿಂಗ್ ಸುಮಾರು ಟೈಮ್ ಅವ್ರ ಗಾಡಿ ತೊಗೊಂಡು ಹೋಗುವಾಗ ವಿಡಿಯೋ ಮಾಡಿದ್ದೀನಿ. ಸೊ ಲೈಟ್ಗಳು ತುಂಬ ಚೆನ್ನಾಗಿ ಹತ್ತುತ್ತಿತ್ತು, ರೆಡ್ಡು ಗ್ರೀನು ಅದೆಲ್ಲ ಲೈಟ್ ಹತ್ತುತ್ತಾ ಇತ್ತು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಗಾಡಿ. ಎರಡೂ ಸೈಡಲ್ಲೂ ಕೂಡ ಮೂರು ಮೂರು ಲೈಟ್ಸ್ಗಳನ್ನ ಹಾಕಿದರು.
ತುಂಬ ಲುಕ್ ಅನ್ನಿಸ್ತಾ ಇತ್ತು ಗಾಡಿಗೆ. ಇದನ್ನು ನೋಡ್ತಾ ಇರ್ಬೋದು, ನೈಟಲ್ಲಿ ಇದನ್ನು ಯಾರೋ ಬಲ್ಬ್ಗಳ ಸಮೇತ ಎಲ್ಲ ಬಿಚ್ಕೊಂಡು ಹೋಗಿದ್ದಾರೆ. ಸೊ ಈ ರೀತಿ ಟ್ಯಾಗ್ ವೈಯರಿಂದ ಟ್ಯಾಗ್ ಮಾಡಿದರು. ಇದನ್ನು ಕತ್ತರಿ ತೊಗೊಂಡ್ಬಿಟ್ಟು ಕಟ್ ಮಾಡಿಕೊಂಡು, ಕತ್ತರಿನೋ ಅಥವಾ ಚಾಕು ಸಹಾಯದಿಂದ ಕಟ್ ಮಾಡಿಕೊಂಡು ಎಲ್ಲ ಲೈಟ್ಗಳನ್ನ ಬಿಚ್ಕೊಂಡು ಹೋಗಿದ್ದಾರೆ. ಇಲ್ಲಿ ಈ ಏರಿಯಾದಲ್ಲಿ ಕಳ್ಳತನ ನಡೆಯುತ್ತೆ ಅಂತ ಗೊತ್ತಿತ್ತು ಸ್ನೇಹಿತರೆ, ಬಟ್ ಇಷ್ಟೊಂದು ಚೀಪಾಗಿ ಇಷ್ಟಿಷ್ಟು ಸಣ್ಣ ಪುಟ್ಟ ಐಟಮ್ಸ್ಗಳನ್ನೆಲ್ಲ ಕಳವು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಇದು ಸಣ್ಣ ಪುಟ್ಟ ಐಟಮೇ ಇರ್ಬೋದು, ಬಟ್ ಇದಕ್ಕೆ ವ್ಯಾಲ್ಯೂ ತುಂಬ ಇರುತ್ತೆ. ಅಂದರೆ ಒಂದು ಗಾಡಿ ಡ್ರೈವರ್ಗೆ ಹೆಂಡ್ತಿಗಿಂತ ಇಂಪಾರ್ಟೆಂಟ್ ಗಾಡಿ ಆಗಿರುತ್ತೆ. ಅದರ ಡೆಕೋರೇಷನ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ಗಾಡಿ ಮೇಲೆ ಎಕ್ಸ್ಟ್ರಾ ಲವ್ ಇರುತ್ತೆ. ಸೊ ನಮ್ಮ ಮನೆಯವರು ಕೂಡ ತುಂಬಾ ಬೇಜಾರಾಯಿತು. ಇದು ಎಲ್ಲಿ ಲೈಟ್ಸ್ ಬಿಚ್ಕೊಂಡು ಹೋಗ್ತಾರೋ ಅನ್ನೋಷ್ಟು ಭಯ ಆಗಿದೆ. ನಿನ್ನೆ ನೈಟು ಇಂತಹ ಕೆಲಸ ಮಾಡಿದ್ದಾರೆ. ಸೊ ಎಷ್ಟು ಟೈಟಾಗಿ ನಮ್ಮ ಮನೆಯವರು ಟ್ಯಾಗ್ ಮಾಡಿದರು ಅಂತಂದರೆ, ಎರಡೆರಡು ಟ್ಯಾಗ್ ದಾರಗಳನ್ನ ಹಾಕ್ಬಿಟ್ಟು ಕಟ್ ಮಾಡಿ ಹಾಕಿದ್ದು. ಸೊ ಅದನ್ನು ಕೂಡ ಕಟ್ ಮಾಡಿಕೊಂಡು ಹೋಗಿದ್ದಾರೆ. ಸೊ ಬೇಜಾರಾಯಿತು ನಮ್ಮ ಮನೆಯವ್ರಿಗೂ ಕೂಡ. ಹಾಗೆ ಸ್ನೇಹಿತರೆ, ಅತ್ತೆ ಹುಣಸೆಹಣ್ಣು ಕೊಟ್ಟು ಕಳಿಸಿದ್ರು ಊರಿಂದ. ಸೊ ಇದನ್ನು ಬಡ್ಕೋಬೇಕು ಅಂದರೆ ಇದು ಬೀಜ ಇರುತ್ತೆ. ಸೊ ಇದನ್ನು ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ಬಿಟ್ಟು ಬಡಿಬೇಕಿತ್ತು. ಸೊ ಇವತ್ತು ಇದು ಬಡಿಯೋಕ್ಕಾಗೋದಿಲ್ಲ, ಯಾಕೆಂದರೆ ಇವಾಗ ಬಡಿಯೋಣ ಅಂತ ಅಂದ್ಕೊಂಡ್ವಿ, ಬಟ್ ಕೆಲಸ ಜಾಸ್ತಿ ಇದೆ. ನೋಡ್ತಾ ಇರ್ಬೋದು, ಇಲ್ಲಿ ಸೊಪ್ಪು ಸೋಸಬೇಕು, ಅಡುಗೆ ಮಾಡಬೇಕು, ಮಕ್ಕಳಿಗೆ ಹೋಮ್ವರ್ಕ್ ಕೂಡ ಮಾಡಿಸ್ಬೇಕು.
K I Mummy. T E N kitten. I S ಅಮ್ಮ.
ಏನದು?
Tipsy is a kitten. K I
ಕೈ ಬಿಡಿಲ್ಲ ಒಂದು ನಿಮಿಷ.
T ಸರಿ, ಇದನ್ನು E N kitten.
Already ನನ್ನ ಮಗನಿಗೆ ಫೋರ್ತ್ ಟೆಸ್ಟ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ರಿವಿಸನ್ಸ್ ನೋಡ್ತಾ ಇರ್ಬೋದು, ಕೊಟ್ಟಿದ್ದಾರೆ. ನಾನು ಅದು ಪ್ರಾಕ್ಟೀಸ್ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಕ್ವಶನ್ನ ಐದೈದು ಟೈಮ್ ಆನ್ಸರ್ ಬರಲಿಕ್ಕೆ ಅಂತ ಬಿಟ್ಟು ಕೊಡ್ತೀನಿ. ಸೊ ಒಂದು ಹೋಮ್ವರ್ಕ್ ಆಲ್ರೆಡಿ ನಿನ್ನೆ ಆಗಿತ್ತು. ಸೊ ನಿನ್ನೆನೇ ಅವನು ಈವ್ನಿಂಗ್ ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡ. ಬೆಳಗ್ಗೆ ಒಂದು ಟೈಮ್ ಹಾಕ್ಕೊಟ್ಟಿದ್ದೆ. ಸೊ ಇವಾಗ ಒಂದು ಟೈಮ್ ಹಾಕ್ಕೊಟ್ಟಿದ್ದೀನಿ, ಮಾಡ್ತಾ ಕೂತಿದ್ದಾನೆ.
ಓಕೆ ಸ್ನೇಹಿತರೆ, ಇದ್ರ ಜೊತೆಗೆ ಇವತ್ತಿನ ವ್ಲಾಗ್ನು ಕೂಡ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಸ್ನೇಹಿತರೆ, take care. Thank you for the watching. Love you all.